ರೈತ ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿ ಮಾಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಕಾರ್ಮಿಕರು ಸಂಯುಕ್ತ ಹೋರಾಟ ಕರ್ನಾಟಕ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆಸಿದರು. ಈ ವೇಳೆ ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ ಬಿಲ್ಗಳ ಕರಡು ಪ್ರತಿಗಳನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬಲವಂತದ ಭೂಸ್ವಾಧೀನ ಕ್ರಮ ಕೈಬಿಡಬೇಕು, ವಿದ್ಯುತ್ ಖಾಸಗೀಕರಣ, ನೂತನ ಕಾರ್ಮಿಕ ಕಾನೂನುಗಳನ್ನು ರದ್ದುಪಡಿಸುವುದು ಸೇರಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಸುಮಾರು ಒಂಬತ್ತು ಸಾವಿರದ ಆರುನೂರ ಎಂಬತ್ತು ಎಕರೆ ಜಮೀನನ್ನು ಸರ್ಕಾರ ಜಿ ಬಿ ಡಿ ಎ ಮುಖಾಂತರ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಹೊರಟಿದೆ. ನಾವು ಇದನ್ನು ಕಳೆದ ಮಾರ್ಚ್ ತಿಂಗಳಿಂದ ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ನಾವು ಜಿಲ್ಲಾಧಿಕಾರಿಯವರಿಗೂ ಮನವಿ ಮಾಡಿದ್ದೇವೆ, ಮತ್ತು ಸರ್ಕಾರಕ್ಕೂ ಮನವಿ ಮಾಡಿದ್ದೇವೆ, ಮತ್ತು D C M C D K Shivakumar ಅವ್ರಿಗೂ ಮನವಿ ಮಾಡಿದ್ದೇವೆ. ಯಾಕಂದರೆ ನಮ್ಮದು ಒಂಬತ್ತು ಸಾವಿರದ ಆರುನೂರ ಆರುನೂರ ಇಪ್ಪತ್ತಾರು ಹಳ್ಳಿಗಳ ಒಂಬತ್ತು ಸಾವಿರದ ಆರುನೂರ ಎಂಬತ್ತು ಎಕರೆ ಏನಿದೆಯೋ ಅದು ಅತ್ಯಂತ ಫಲವತ್ತಾದ ಭೂಮಿಯಾಗಿರ್ತದೆ. ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚು ನೀರಾವರಿ ಪ್ರದೇಶವಾಗಿದೆ. ಹಾಗಾಗಿ ಇಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಮರಗಿಡಗಳಿವೆ. ಸುಮಾರು ಇಲ್ಲಿ ತೊಂಬತ್ತಕ್ಕಿಂತಲೂ ಹೆಚ್ಚು ಭಾಗ ರೈತರು ಕೃಷಿಯನ್ನೇ ಅವಲಂಬಿಸಿ ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿ ಹೈನುಗಾರಿಕೆ ತುಂಬ ಜ ತುಂಬ ತುಂಬ ಚೆನ್ನಾಗಿದೆ. ತಿಂಗಳಿಗೆ ಸುಮಾರು ಆರು ಲಕ್ಷ ಲೀಟರ್ ಹಾಲನ್ನು ನಾವು ಬೆಂಗಳೂರಿಗೆ ಸಪ್ಲೈ ಮಾಡ್ತೀವಿ. ಅದೇ ರೀತಿ ಅತಿ ಹೆಚ್ಚು ತರಕಾರಿಗಳನ್ನು ಬೆಳೀತೇವೆ. ನಮಗೆ ಏನು ಪೂರ್ವಕ್ಕೆ ಸುವರ್ಣಮುಖಿ ಮತ್ತು ಪಶ್ಚಿಮಕ್ಕೆ ವೃಷಭಾವತಿ ಎರಡು ನದಿಗಳ ನದಿಗಳ ಮಧ್ಯೆ ಇರೋದ್ರಿಂದ, ಮತ್ತು ಅದೇ ಅಲ್ಲದೆ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಏನು ಏಷ್ಯಾದಲ್ಲಿ ನಂಬರ್ ಅತಿ ದೊಡ್ಡದಾದಂಥ ಇಂಡಸ್ಟ್ರಿಯಲ್ ಏರಿಯಾ, ಮತ್ತು ಬಿಡದಿ ಭಾಗದ ಟೊಯೋಟಾ ಮತ್ತು ಬಾಸ್ ಕಂಪನಿಗಳ ನಡುವೆ ನಮ್ಮ ಪ್ರದೇಶ ಇದೆ. ಯಾಕಂದ್ರೆ ನಮ್ಮದೇನು ಬರಡು ಭೂಮಿ ಅಲ್ಲ. ಸರ್ಕಾರಕ್ಕೆ ನಾವು ಪದೇ ಪದೇ ಒತ್ತಾಯಿಸ್ತಾ ಇದ್ದೀವಿ, ಏನು ಜಿ ಬಿ ಡಿ ಎ ಮುಖಾಂತರ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ಮಾಡಕ್ಕೆ ಕೊಟ್ಟಿದ್ದೀರೋ, ದಯವಿಟ್ಟು ಅದನ್ನು ಕೈ ಬಿಡಿ, ನಮ್ಮ ಕೃಷಿಕರನ್ನ ಉಳಿಸ್ಕೊಡಿ ಅಂತ. ಸರ್ಕಾರ ಆಗಲಿ ಅಥವಾ ಡಿ ಸಿ ಅವರಾಗಲಿ ನಮ್ಮ ರೈತರನ್ನ ಒಂದು ಇದನ್ನು ಕೇಳ್ತಾ ಇಲ್ಲ. ಹಾಗಾಗಿ ನಾವು ಈ ದಿನ ಈ ದಿನ ನಾವು ಬೆಂಗಳೂರು ಚಲೋ ಇದಕ್ಕೆ ಬಂದಿದ್ದೇವೆ. ಸುಮಾರು ಸಾವಿರ ರೈತರು ಆಗಮಿಸಿ ನಮ್ಮ ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೇವೆ.
ಒಂದು ವರ್ಷದಿಂದ ನಾವು ಸುಮಾರು ಸಭೆಗಳು ಮಾಡಿದ್ದೀವಿ, ಧರಣಿ ಮಾಡಿದ್ದೀವಿ, ಜಾಥಾ ಮಾಡಿದ್ದೀವಿ. ಎಲ್ಲ ಮಾಡಿದ್ರೂ ಈ ಕುರುಡು ಸರ್ಕಾರಕ್ಕೆ ಯಾವುದೇ ತರಹದ ಕಿವಿಗೆ ಮಾತ್ರ ಹೋಗ್ತಾ ಇಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ ಅಂದರೆ ಇವತ್ತು ಆನೇಕಲ್ ತಾಲೂಕು ಭಾಗ ಏನಾಗಿದೆ ಅಂದರೆ ಹೃದಯ ಭಾಗ. ನಾವು ಪೂರ್ವ ಭಾಗದಲ್ಲಿ ಹುಟ್ಟಿರೋದೇ ತಪ್ಪು ನಮ್ಮದು. ಬೆಂಗಳೂರಿಗೆ ಇವತ್ತು ಪೂರ್ವ ಅನ್ನೋದು ನಮ್ಮದೇ. ಯಾಕಂದರೆ ಇವತ್ತು ಒಳ್ಳೆ ಗಾಳಿ ಬರ್ತಾ ಇದೆ, ಒಳ್ಳೆ ಬೆಳಕು ಕೊಡ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಅದನ್ನು ಕಸಿದುಕೊಂಡು ಅವರು ಜೋಬು ತುಂಬಿಕೊಂಡು ಅವರು ಅವರ ಕುಟುಂಬ, ಅವ್ರ ಮಕ್ಕಳು, ಮರಿಮಕ್ಕಳು ಎಷ್ಟು ಬೇಕೋ ಎಷ್ಟು ಕೋಟ್ಯಾಂತರ ರೂಪಾಯಿ, ನಂದು ಸಾವಿರ ಕೋಟಿ ಅಂದರೆ ನಂದು ಎರಡು ಸಾವಿರ ಕೋಟಿಯನ್ನು ಆ ಚಾಲೆಂಜ್ ಮೇಲೆ ಈ ದಳ್ಳಾಳಿಗಳ ಥರ ರಾಜಕಾರಣಿಗಳು ಇವತ್ತು ಇವತ್ತು ಬೆಳೀತಾ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗಬೇಕು. ಸಾಯುವಾಗ ಒಂದು ಮೂರು ಮ ಇಡೀ ಮಣ್ಣಾಕ್ತೀವಿ ಹೊರತು ಬೇರೆ ಏನು ಹಾಕೋದಿಲ್ಲ. ಆ ಆ ಸ್ಥಿತಿ ಅವ್ರಿಗೂ ಬಂದೇ ಬರುತ್ತೆ. ಆದರೆ ಇವತ್ತು ರೈತರು ಇವತ್ತು ಬೆಳೆದಿರೋ ಅನ್ನಕ್ಕೆ ಇವತ್ತು ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಕೊಡ್ತಾ ಇದ್ದೀರಾ ರೈತರಿಗಂದ್ರೆ ಮುಂದೆ ಇನ್ನೇನಾಗಬೇಕು ಗೊತ್ತಿಲ್ಲ. ಇವತ್ತು ಆನೇಕಲ್ ತಾಲೂಕಲ್ಲಿ ಆರು ಕೈಗಾರಿಕೆ ಪ್ರದೇಶಗಳು ಕೊಟ್ಟಿದ್ರು, I T B T ಕೊಟ್ಟಿದ್ದೀರಾ, ಇವತ್ತು ವಿಶ್ವಮಟ್ಟದಲ್ಲಿ ನಡೀತಾ ಇದೆ. ಇನ್ನು ಅದರಲ್ಲಿ ಬರ್ತಾ ಇರೋ ತ್ಯಾಜ್ಯ ನೀರು, ಕೊಳಚೆ ನೀರುಗಳನ್ನ ಸಂಸ್ಕರಣೆ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರಗಳು. ಸ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರಿಗೆ ನಾಚಿಕೆ ಆಗಬೇಕು. ಬೆಳಗ್ಗೆ ಅನ್ನ ತಿನ್ನುವಾಗ ಯೋಚನೆ ಮಾಡ್ಕೊಂಡು ತಿನ್ನಬೇಕು. ರೈತರು ಇವತ್ತು ಏನು ಪರದಾಡ್ತಾರೆ, ಯಾವ ನೀರು ಕುಡಿತಾ ಇದ್ದಾರೆ ಅಂದ್ಬಿಟ್ಟು ಆನೇಕಲ್ ತಾಲೂಕಲ್ಲಿ ಆ ಕೊಳಚೆ ನೀರು ನಾವು ಕುಡಿದು ಇವತ್ತು ಬದುಕಿದ್ದೀವಿ. ಅದ್ರ ಜೊತೆಲಿ ಇವತ್ತು ಇನ್ನೂ ಕೈಗಾರಿಕೆಗಳು ಬೇಕು ಅಂತ ಬರ್ತಾ ಇದ್ದೀರಾ. ಇದೊಂದು ಕೈಗಾರಿಕೆಗಳಿಗಂತೂ ಬರ್ತಾ ಇರಲ್ಲ. ನಾನು ರಕ್ತದಲ್ಲಿ ಬರ್ಕೊಡ್ತೀನಿ. ಯಾವುದೇ ನೀವು ಸರ್ಕಾರ ಇವತ್ತು ಬೀಳ್ಬೋದು, ನಾಳೆ ಬೀಳ್ಬೋದು, ನಾನು ಬರ್ಕೊಡ್ತೀನಿ. ಇಲ್ಲ ನಿಮ್ಗೆ ತಾಕತ್ತಿದ್ರೆ ನಾವು ನೂರು ಕೋಟಿ ರೂಪಾಯಿ ನಾವು ಕೊಡ್ತೀವಿ. ನಮ್ಮ ಆನೇಕಲ್ ತಾಲೂಕಲ್ಲಿರೋ ಚರಂಡಿಗಳನ್ನ, ರಸ್ತೆಗಳನ್ನ ನೀವು ಸರಿ ಮಾಡಿ ಬನ್ನಿ ರೈತರ ಹತ್ರ ನಾವು ಪ್ರಿಯ ಕೊಡ್ತೀವಿ. ಕಾರ್ಖಾನೆಗಳಿಗೆ ನಾವು ಪ್ರಿಯ ಕೊಡ್ತೀವಿ, ರೈತರು ನಾವು ಪಾಲುದಾರ ಆಗ್ತೀವಿ. ಆ ಯೋಗ್ಯತೆ ಇದ್ರೆ ನಿಮಗೆ ನಮ್ಮ ರೈತರ ಹತ್ರ ಬನ್ನಿ, ನೀವು ಕಿತ್ಕೊಳ್ಳೋಕೆ ಬಂದ್ಬೇಡ್ರಿ. ನಾವು ಧೈರ್ಯವಾಗಿ ಕೊಡ್ತೀವಿ ಹೇಳ್ತಾ ಇದೀವಿ. ನಾವು ರೈತರೆಲ್ಲ ಸೇರಿ ಒಗ್ಗಟ್ಟಾಗಿ ಕೊಡ್ತೀವಿ, ನಾವು ಪ್ರಿಯ ಕೊಡ್ತೀವಿ, ನಮ್ಗೆ ದುಡ್ಡು ಬೇಡ, ನಮಗೆ ಪಾಲುದಾರ ಬೇಕು. ನೀವು ಕೊಡೋ ಹಂಗಿದ್ರೆ ಬನ್ನಿ ನಮಗೆ. ಅದು ಬಿಟ್ಟು ನಿಮ್ಮ ಆನೇಕಲ್ ತಾಲೂಕಲ್ಲಿ ನೀವು ಇನ್ನೇ ಮುಂದೆ ಏನಾದ್ರೂ ಈ ಇದೇ ಥರ ಏನಾರ ನಡ್ಕೊಳಕ್ ಬಂದ್ರೆ ನಿಮ್ಮ ಕತೆ ಏನಾಗುತ್ತೆ? ಬಾಲ ಬಿಚ್ಚಿ ನಿಟ್ಟು ಬೋಲ್ಟು ನಾವು ಬಿ ಟೈಟ್ ಮಾಡೋದು ಅಂತ ನಮ್ಗೆ ಗೊತ್ತಿದೆ. ನೀವೆಲ್ಲ ಯಾರಿಗೋ ಟೈಟ್ ಮಾಡೋದು, ನಾವು ನಿಮಗೂ ಟೈಟ್ ಮಾಡೋದು ನಮಗೂ ಗೊತ್ತು ನೈಟು ಬೋಲ್ಟುಗಳು. ಆದರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಸರ್ಕಾರಕ್ಕೆ, ದುಷ್ಟ ಸರ್ಕಾರ ಆಗಬೇಡಿ, ರೈತರ ಪರ ಸರ್ಕಾರ ನಡೆಸಿ.
ನಮ್ಮ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಏರಿಯಾ ನಮ್ಮದು. ಬಿ ಬಿ ಎಂ ಪಿ ಪಕ್ಕದಲ್ಲೇ ನಾವು ಅಟ್ಯಾಚ್ ಆಗಿರ್ತಕ್ಕಂಥ ಏರಿಯಾದಲ್ಲಿ ತುಂಬ ರೈತರು ಸಣ್ಣ ಹಿಡುವಳಿದಾರರು ಹೆಚ್ಚಿರತಕ್ಕಂಥ ಪ್ರದೇಶದಲ್ಲಿ ಬಂದು ಇವರು ಭೂಮಾಫಿಯಾ ಮಾಡಿ ಇವರು ಅಕ್ರಮವಾಗಿ ಭೂಮಿನ ಕಸಿದುಕೊಳ್ಳೋದಕ್ಕೆ ನಮಗೆ ಒಂದೂವರೆ ವರ್ಷ ಆಯ್ತು ಈಗ ನಮಗೆ ಇದು ಹೊರಡಿಸಿ, ಅವರು ಭೂ ನೋಟಿಸ್ ಹೊರಡಿಸಿ ನಾವು ಅದಕ್ಕೆ ರಿಪ್ಲೈ ಕೊಟ್ಟಿದ್ದೀವಿ. ನಾವು ಯಾವುದೇ ಕಾರಣಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಜನ ನಾವು ರಿಪ್ಲೈ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಭೂಮಿ ಬಿಡೋದಿಲ್ಲ ಅಂತ ಹೇಳಿದ್ರು ನಮ್ಮ ಭೂಮಿನ ಇದುವರೆಗೂ ಡಿನೋಟಿಫೈ ಮಾಡಲಿಲ್ಲ. ಅದರಿಂದ ಬಂದು ನಾವು ಈಗ ಈ ಫ್ರೀಡಮ್ ಪಾರ್ಕ್ಗೆ ಇವತ್ತು ಸಂಯುಕ್ತ ಕರ್ನಾಟಕ ಹೋರಾಟ ಕರ್ನಾಟಕದ ಜೊತೆ ಬಂದಿದ್ದೀವಿ. ಈ ಭ್ರಷ್ಟ ಅಧಿಕಾರಿಗಳು, ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಅವರು ಮತ್ತು ಈ ಭ್ರಷ್ಟ ರಾಜಕಾರಣಿಗಳಿಂದ ಈ ದುರ್ಗತಿ ರೈತರಿಗೆ ಬಂದು ಒದಗಿದೆ. ಈ ದುರ್ಗತಿಗಿನ ಹೋಗ್ಲಾಡಿಸ್ಬೇಕಾದ್ರೆ ಈ ಇಷ್ಟೊಂದು ಶಕ್ತಿಗಳು ಒಗ್ಗೂಡಬೇಕಾಗಿ ಬಂದಿದೆ. ಇದೆಲ್ಲ ತುಂಬ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಸರ್ಕಾರಕ್ಕೆ. ಈ ಬೆಳವಣಿಗೆಯಿಂದ ನಾವು ಗೆದ್ದೇ ಗೆಲ್ತೀವಿ, ಯಾವುದೇ ಕಾರಣಕ್ಕೂ ಭೂಮಿ ಬಿಡೋದಿಲ್ಲ.
ಇನ್ನೊಂದು, ಈ ಭ್ರಷ್ಟ ರಾಜಕಾರಣಿಗಳಿಗೆ ಮತ್ತು ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ, ಲಫಂಗರು ಅನ್ಬೋದು, ಲೂಟಿಕೋರ್ ಅನ್ಬೋದು, ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಏನು ಮಾಡ್ಕೊಂಡು ಇವರು ಐಷಾರಾಮಿ ಜೀವನಗಳು ನಡೆಸ್ತಾ ಇದ್ದಾರೆ. ಇದಕ್ಕೆ ಒಂದು ಬ್ರೇಕ್ ಬೀಳಬೇಕು. ಇವರು ತುಂಬ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ. ಯಾವುದೇ ಒಂದು ವೈಜ್ಞಾನಿಕತೆ ಇಲ್ಲ, ಸಾಮಾಜಿಕ ಕಳಕಳಿ ಇಲ್ಲ ಇವ್ರಿಗೆ. ಇಷ್ಟು ವರ್ಷದಿಂದ ಸಾವಿರಾರು ಸ ಲಕ್ಷಾಂತರ ಎಕರೆ ಮಾಡ್ಕೊಂಡಿದ್ದಾರಲ್ವ, ಅದು ಲ್ಯಾಂಡ್ ಆಡಿಟೇ ಮಾಡಿಲ್ಲ ಇವರು. ಏನಾಗಿದೆ ಅಂದರೆ ಈಗ ಸುಮಾರು ಖಾಲಿ ಬಿದ್ದಿವೆ, ಮೊದಲಿಂದ ಮಾಡ್ಕೊಂಡಿರ್ತಕ್ಕಂಥ ಇದು ಖಾಲಿ ಬಿದ್ದಿದೆ. ಆದರೂ ಇವಾಗ ಹೊಸದಾಗಿ ತಗೊಳ್ತಾ ಇದ್ದಾರೆ ಅಂದರೆ ಇದು ತುಂಬ ವಿಪರ್ಯಾಸ. ಯಾರು ಇಷ್ಟು ಜನ ಬಂದು ಹೋರಾಟ ಮಾಡ್ತಾ ಇದ್ರೂ ಅವ್ರು ತಲೆಗೆ ಹಾಕ್ಕೊಳ್ತಾ ಇಲ್ಲ ಅಂದರೆ ಇನ್ನು ಯಾವ ಥರ ಮಂಡ್ರು ಅಂತ ರೈತರಿಗೆ ಗೊತ್ತಾಗ್ತಾ ಇದೆ. ಅದರಿಂದ ಎಲ್ಲರೂ ಇವ್ರಿಗೆ ವ್ಯತಿರಿಕ್ತವಾಗಿ ಇವಾಗ ಎಲ್ಲ ಒಗ್ಗೂಡ್ತಾ ಇದ್ದೀವಿ ನಾವು. ಒಗ್ಗೂಡಿ ಪ್ರತಿಯೊಬ್ಬರು ಜಾತಿ ಮತ ಭೇದ ಪಕ್ಷಗಳು ಕೂಡ ಮರೆತು ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಏನು ಬಾಣ ನೀವು ಬಿಟ್ಟಿದ್ದೀರೋ ಅದೇ ನಿಮ್ಗೆ ತಿರುಗಿ ಬಾಣ ಆಗುತ್ತೆ. ನೀವು ಮತ್ತೆ ನೋಡ್ಕೊಳ್ಳಿ ನಾವು ಹೆಂಗೆ ನಡೀತಾ ಇದೆ ನಿಮ್ಮ ಬಿ ಈಗ ಇರ್ತಕ್ಕಂಥ ಏನು ನೀವು ನಿಮ್ಮ ಪೊಲೀಸ್ ಇಲಾಖೆ ಏನಿದೆ ಎಲ್ಲ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರೋ ಇದೆಲ್ಲ ನಿಮಗೆ ತಿರುಗಿ ಬಾಣ ಆಗುತ್ತೆ. ನೀವೇ ಇದರಿಂದ ತಕ್ಕ ಪಾಠ ಕಲಿತೀರಾ ಅಂತ ನಾವು ಇದರಿಂದ ಎಚ್ಚರಿಕೆಯಾಗಿ ಕೊಡ್ತಾ ಇದ್ದೀವಿ.
ನೆಕ್ಸ್ಟ್ ಉಗ್ರ ಹೋರಾಟ ಮಾಡ್ತೀವಿ ಸರ್. ಡಿ ಸಿ ಆಫೀಸ್ ಹತ್ರ ಉಗ್ರ ಹೋರಾಟ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಲಾಸ್ಟ್ಗೆ ಚೀಫ್ ಮಿನಿಸ್ಟರ್ ಆಗಲಿ ಏನನ್ನ ಎಲ್ಲೂ ಬಿಡಲ್ಲ ನಾವು. ನಮ್ಮ ಜಮೀನು ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ನಮ್ಮ ಯಾವುದೇ ಅಧಿಕಾರಿ ನೋಡು, ಜಿ ಎಮ್ ಸಿಗೆ ಬಂದಿದ್ರು ಅಲ್ಲಿಗೂ ಬಿಡಲಿಲ್ಲ ನಾವು.
ಯಾವುದೇ ಅಧಿಕಾರಿ ನಮ್ಮ ಜಮೀನು ಹತ್ರ ಬಿಡಲ್ಲ.
ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಬಿಡಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು. ನಾವು ಜಮ್ ನಮ್ಮ ಜಮೀನು ಉಳ್ಸ್ಕೊಳ್ಳೋಕೆ ನಾವು ಏನು ಹೋರಾಟ ಮಾಡಬೇಕು ಅದು ಮಾಡ್ತೀವಿ.
ಕಳೆದ ಜುಲೈ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಒಂದು ಸಭೆ ನಡೀತು. ಅದರಲ್ಲಿ ಎಲ್ಲ ರೈತ ಸಂಘಟನೆಯ ನಾಯಕರುಗಳು ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟಗಾರರುಗಳು ಪಾಲ್ಗೊಂಡಿದ್ರು. ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಬಲವಂತವಾಗಿ ನಾವು ಭೂಸ್ವಾಧೀನವನ್ನು ಮಾಡೋದಿಲ್ಲ, ಚನ್ನರಾಯಪಟ್ಟಣ ಹೋಬಳಿಯ ರೈತರು ಭಾಳ ದೀರ್ಘ ಅವಧಿಯ ಹೋರಾಟವನ್ನು ನಡೆಸಿದ್ದಾರೆ. ಅದು ಹೇಳಿದ್ದು ಯಾವತ್ತು? ಜುಲೈ ಹದಿನೈದು, ಇವತ್ತು ನವೆಂಬರು ಇಪ್ಪತ್ತಾರು, ಅಂದರೆ ನಾಲ್ಕು ತಿಂಗಳು ಮೇಲಾಯಿತು. ಈ ತನಕ ಆ ಭೂಮಿ ಬಿಟ್ಟಿದ್ದೀವಿ ಅಂತ ಹೇಳುವಂಥ ಒಂದು ಗೆಜೆಟ್ ನೋಟಿಫಿಕೇಷನ್ನು ಮಾಡಲಿಲ್ಲ ಸರ್ಕಾರದ ಕಡೆಯಿಂದ. ಹಾಗಾಗಿ ಹಂಗೆ ನೋಡಿದರೆ ಹೋರಾಟದ ಟೆಂಟಲ್ಲಿದ್ದಂಥ ಬೋರ್ಡನ್ನು ರೈತರು ತೆಗೆದಿದ್ರು. ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ, ಇನ್ನೇನು ನಾವು ಇಲ್ಲಿ ಧರಣಿ ಜಾಗದಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೋರಾಟ ಮುಂದುವರಿಸೋ ಅವಶ್ಯಕತೆ ಇಲ್ಲ, ಈ ಟೆಂಟೆಲ್ಲ ತೆಗೆಯೋದು, ಈ ಬೋರ್ಡೆಲ್ಲ ತೆಗೆಯೋದು, ಮತ್ತು ಇನ್ಮೇಲೆ ನಾವು ಸೀರಿಯಸ್ ಆಗಿ ಬೇಸಾಯ ಮಾಡೋದು, ನಾಲ್ಕು ವರ್ಷ ಎಲ್ಲ ಲಾಸ್ ಆಗಿದೆ ಅಂತ. ಆಮೇಲೆ ನೋಡಿದರೆ ಹದಿನೈದು ದಿನ ಆಯಿತು, ತಿಂಗಳಾಯಿತು, ಡಿನೋಟಿಫಿಕೇಶನ್ ಬರಲಿಲ್ಲ. ಕೊನೆಗೆ ರೈತರು ಏನು ಮಾಡಿದರು, ತೆಗೆದಿಟ್ಟಿದ್ರಲ್ಲ ಬೋರ್ಡು, ಇಷ್ಟನೇ ದಿನ ಇಷ್ಟನೇ ತಿಂಗಳು ಇಷ್ಟನೇ ವರ್ಷ ಅಂತ ಹಾಕಿದ್ದಿದ್ದು, ಆ ಬೋರ್ಡ್ ತೆಗೆದು ಮತ್ತೆ ಹಾಕಿದ್ದಾರೆ. ಹಾಗಾಗಿ ನಾಲ್ಕು ತಿಂಗಳು ಮೀರಿದ್ರು ಕೂಡ ನಾನಾ ರೀತಿಯಲ್ಲಿ ಸಬೂಬುಗಳು ಹೇಳ್ಕೊಂಡು ಇಲ್ಲದ ಕಾರಣಗಳನ್ನ ಹೇಳ್ಕೊಂಡು ಈಗಲೂ ಕೂಡ ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇರೋದ್ರಿಂದ ಸರ್ಕಾರ ಅಲ್ಲಿ ಹೋರಾಟ ಮುಂದುವರೆದಿದೆ ಧರಣಿ ಜಾಗದಲ್ಲಿ. ಅಷ್ಟೇ ಅಲ್ಲ, ಇವತ್ತು ಬಸ್ಗಳನ್ನು ಮಾಡಿಕೊಂಡು ವೆಹಿಕಲ್ ಮುಖ ವೆಹಿಕಲ್ಗಳು ಮುಖಾಂತರ ಮತ್ತು ಬಿ ಎಮ್ ಟಿ ಸಿ ಬಸ್ಗಳನ್ನ ಹತ್ಕೊಂಡು ರೈತರು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಂದು ಭಾಗವಹಿಸಿದ್ದಾರೆ. ನಮಗೆ ಡಿನೋಟಿಫಿಕೇಶನ್ ಆರ್ಡ್ರ್ ಕೊಡಬೇಕು, ಇಲ್ಲ ಅಂದರೆ ಮತ್ತೆ ನಾವು ಹೋರಾಟ ತೀವ್ರ ಮಾಡ್ತೀವಿ, ನಮಗೆ ಬೆಂಬಲ ಕೊಡಬೇಕು ಅಂತ ಸಂಘಟನೆಯ ವಿವಿಧ ಸಂಘಟನೆಯ ನಾಯಕರುಗಳನ್ನು ಇಲ್ಲಿ ಕೇಳ್ಕೊಳ್ತಿದ್ದಾರೆ.
ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಇಡೀ ರಾಜ್ಯದ ರೈತರು, ಕೂಲಿಕಾರರು, ಕಾರ್ಮಿಕರ ಪರವಾದಂಥ ಬೃಹತ್ ಒಂದು ರಾಜ್ಯ ಮಟ್ಟದ ಪ್ರತಿಭಟನಾ ಧರಣಿಯನ್ನು ನಾವು ಸಂಘಟನೆ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ಈ ಒಂದು ಪ್ರತಿಭಟನಾ ಧರಣಿಯ ಭಾಳ ಪ್ರಮುಖವಾದಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಕಡೆ ರೈತರ ಬದುಕನ್ನು, ಕೃಷಿಯನ್ನು ಉಳಿಸ್ಕೊಳ್ಳುವಂಥದ್ದು, ಇನ್ನೊಂದು ಕಡೆ ಕಾರ್ಮಿಕರ ಬದುಕನ್ನು, ಅವರ ಹಕ್ಕುಗಳನ್ನು ಉಳಿಸ್ಕೊಳ್ಳೋದು, ಎರಡು ಪ್ರಧಾನವಾದಂಥ ಪ್ರಶ್ನೆಗಳ ಮೇಲೆ ಈ ಪ್ರತಿಭಟನೆಯನ್ನು ನಾವು ನಡೆಸ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಡೀ ದೇಶ ಮತ್ತು ರಾಜ್ಯದ ಕೃಷಿಯನ್ನು ಇವತ್ತು ರೈತರ ಕೈಯಿಂದ ಕಿತ್ಕೊಂಡು ಕಾರ್ಪೊರೇಟ್ ಕಂಪನಿಗಳಿಗೆ ವಹಿಸ್ಕೊಡ್ಬೇಕು ಅಂತೇಳಿ ಎರಡು ರೀತಿಯ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದಾವೆ. ಒಂದು ಕಡೆಗೆ ರೈತರ ಭೂಮಿಯನ್ನು ಎರ್ರಾಬಿರ್ರಿಯಾಗಿ ಬಲವಂತವಾಗಿ ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬಲವಂತವಾಗಿ ಭೂಸ್ವಾಧೀನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ರೈತಾಪಿ ಜನ ಅವರಾಗೆ ಅವರು ಭೂಮಿಯನ್ನು ಬಿಟ್ಟು ಅಥವಾ ಅವರಾಗೆ ಅವರು ಜಮೀನುಗಳನ್ನು ಮಾರಿಕೊಂಡು ಅಥವಾ ಅವರಾಗೆ ಅವರು ಸಾಲ ತೀರ್ಸಕ್ಕಾಗಲಾರ್ದೇ ಆತ್ಮಹತ್ಯೆ ಮಾಡಿಕೊಂಡು ಇವತ್ತು ವ್ಯವಸಾಯದಿಂದ ದೂರ ಸರಿಯುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಎರಡು ಕಾರಣದಿಂದ ಅವರಿಗೆ ಭಾಳ ಸ್ಪಷ್ಟವಾಗಿ ಏನು ಅವ್ರಿಗೊಂದು ಅಂದಾಜಿದೆ ಸರ್ಕಾರಕ್ಕೆ ಅಂತ ಹೇಳಿದರೆ, ಈ ರೀತಿಯ ಪರಿಣಾಮಗಳಿಂದ ರೈತರು ವ್ಯವಸಾಯದ ಆಚೆ ಹೋಗ್ತಾರೆ, ಕಾರ್ಪೊರೇಟ್ ಕಂಪನಿಗಳ ಕೈಗೆ ಕೃಷಿ ಹೋಗುತ್ತೆ ಅನ್ನುವಂಥದ್ದು ಅವರ ಒಂದು ಸ್ಪಷ್ಟವಾದಂಥ ನಿಲುಮೆ. ಅದೇ ಕಾರಣದಿಂದ ಇವತ್ತು ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ. ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ನಾವು ಕೇಳ್ತಾ ಇದ್ದೀವಿ, ದೇಶ ಮಟ್ಟದಲ್ಲಿ ಇವತ್ತು ಏನು ದೇಶದ ಒಂದು ಕೃಷಿ ಆಯೋಗ, ಹಿಂದೆ ಇದ್ದಂಥ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ನೇತೃತ್ವದ ಕೃಷಿ ಆಯೋಗ ಈ ಭೂ ಬೆಂಬಲಿತ ಬೆಲೆಯನ್ನು ಕಟ್ಟುವಾಗ ಒಟ್ಟು ಭೂಮಿಯ ಸಮಗ್ರ ವೆಚ್ಚಕ್ಕೆ ಶೇಕಡ ಐವತ್ತರಷ್ಟು ಲಾಭಾಂಶ ಸೇರಿಸಿ ಭೂ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿದರು. ಸೊ ಆ ಪ್ರಕಾರ ನಾವು ಲೆಕ್ಕ ಹಾಕಿದ್ದೀವಿ. ಇವತ್ತು ಒಂಬತ್ತು ಪಾಯಿಂಟ್ ಐದು ಸಕ್ಕರೆ ಇಳುವರಿಗೆ ಕಬ್ಬಿನ ಬೆಲೆ ಒಂದು ಟನ್ನಿಗೆ ಐದು ಸಾವಿರದ ಐದುನೂರು ರೂಪಾಯಿ ಆದರೂ ಸಿಕ್ಕರೆ ರೈತರಿಗೆ ನ್ಯಾಯ ಸಿಗುತ್ತೆ, ಇಲ್ಲದ್ರೆ ಇಲ್ಲ, ಅಷ್ಟು ಸಿಗಲೇಬೇಕು ಅಂತೇಳಿ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾಟಕದ ಕೈಗಾರಿಕೆ ಮಾಲೀಕರು ಇವತ್ತು ಹನ್ನೊಂದು ಪಾಯಿಂಟ್ ಐದು ಇಳುವರಿಗೆ ಅವರು ಮೂರು ಸಾವಿರದ ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಅಂತೇಳಿ ಹೇಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹಿಂಗಾಗಿ ಪ್ರತಿ ಟನ್ನಿಗೆ ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚು ನಷ್ಟ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ರಾಜ್ಯ ಸರ್ಕಾರನೂ ಕೂಡ ಈ ಪ್ರಮಾಣದಲ್ಲಿ ಮಧ್ಯಪ್ರವೇಶ ಮಾಡೋಕ್ಕಾಗ್ತಾ ಇಲ್ಲ. ಕೇಂದ್ರ ಸರ್ಕಾರನೂ ಇವತ್ತು ಐದು ಸಾವಿರದ ಐನೂರು ನಿಗದಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ರು ಅವರು ಕೇವಲ ಮೂರು ಸಾವಿರದ ಇನ್ನೂರು ಮಾತ್ರ ನಿಗದಿ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ರೀತಿಯಲ್ಲಿ ರೈತರು ಇವತ್ತು ನಷ್ಟ ಹೊಂದಿ ಅವರು ಸಾಲಗಾರರಾಗಿ ಭೂಮಿ ಬಿಡ್ತಕ್ಕಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ವಿ. ಅದೇ ಪರಿಸ್ಥಿತಿ ನೀವು ಭತ್ತ ಬೆಳೆಗಾರರಲ್ಲಿ ನೋಡ್ತಾ ಇದ್ವಿ, ಅದೇ ಪರಿಸ್ಥಿತಿ ಮೆಕ್ಕೆಜೋಳ ಬೆಳೆಗಾರರದು ಕೂಡ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಅದರಿಂದ ಅವರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ರೈತರು ಭೂಮಿಯ ಆಚೆ ಹೋಗಬೇಕು, ಬಲವಂತವಾಗಿ ಅವರಾಗೆ ಅವರು ಬಿಟ್ಟು ಹೋಗಬೇಕು, ಅಂದರೆ ಅವರಿಗೆ ಲಾಸ್ ಆಗಬೇಕು ಅನ್ನೋದು ಇವತ್ತು ಎರಡೂ ಸರ್ಕಾರಗಳ ನಿರ್ಧಾರ ಆಗಿದೆ. ಹೀಗಾಗಿ ವ್ಯಾಪಾರಸ್ಥರು ಸುಗ್ಗಿ ಸಂದರ್ಭದಲ್ಲಿ ಏನು ಕೃತಕವಾಗಿ ಬೆಲೆಗಳನ್ನು ಕುಸಿಯುವಂಗೆ ಮಾಡ್ತಾ ಇದ್ದಾರೆ, ಅಂಥದ್ರಿಂದ ರಕ್ಷಣೆ ಮಾಡೋದಕ್ಕೆ ಇವತ್ತು ಸರ್ಕಾರಗಳು ತಯಾರಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ರೈತರು ನಷ್ಟ ಆಗ್ತಾ ಇದ್ದಾರೆ. ಆ ಕಾರಣದಿಂದ ಅವರು ಭೂಮಿಯ ಆಚೆ ಹೋಗಬೇಕು ಅಂತೇಳಿ ಒಂದು ಮನಸ್ಥಿತಿಯನ್ನು ಅವ್ರು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ಇವತ್ತು ನಾವು ವಿರೋಧ ಮಾಡಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಈ ದಿನ ಇಡೀ ಭಾರತ ದೇಶದಲ್ಲಿ ನಾಲ್ಕು ಕಾರ್ಮಿಕ ಸಂಹಿತೆಗಳು ಮತ್ತು ರೈತ ವಿರೋಧಿ ಮಸೂದೆಗಳ ವಿರುದ್ಧ, ಕಾನೂನುಗಳ ವಿರುದ್ಧ ದೇಶಾದ್ಯಂತ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಾರ್ಮಿಕ ಸಂಘಟನೆಗಳ ಜಂಟಿ ವೇದಿಕೆಯ ಭಾಗವಾಗಿ ಹೋರಾಟ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಮುಖ್ಯವಾಗಿ ನಾಲ್ಕು ಸಂಹಿತೆಗಳು ಇಡೀ ಭಾರತ ದೇಶದ ದುಡಿಯುವ ಶಕ್ತಿ ಏನಿದೆ ಅದರ ಭವಿಷ್ಯವನ್ನು ಹಾಳು ಮಾಡುವಂತಹ ಅಂಶಗಳನ್ನು ಹೊಂದಿದೆ. ಅದರಲ್ಲಿ ಸರ್ಕಾರ ಸಾಕಷ್ಟು ಸುಳ್ಳು ಪ್ರಚಾರಗಳನ್ನ ಮಾಡ್ತಾ ಇದೆ. ಹೊಸ ಅನುಕೂಲಗಳು ಬರ್ತದೆ, ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಲೆಟ್ರ್ ಬರ್ತದೆ ಅಂತ. ಅಪಾಯಿಂಟ್ಮೆಂಟ್ ಲೆಟ್ರ್ ಬರ್ತದೆ, ಆದರೆ ಕೆಲಸದ ಅವಧಿ ಎರಡೇ ವರ್ಷ ಇರ್ತದೆ. ಅದಕ್ಕೆ ಅಪಾಯಿಂಟ್ಮೆಂಟ್ ಲೆಟ್ರ್ ಏನು ಅಂತ ಕರಿಬೇಕು ಅಂತ ಗೊತ್ತಾಗ್ತಿಲ್ಲ. ಈ ದೇಶದ ಬಹುಸಂಖ್ಯೆಯ ಜನರನ್ನು ಸೋಷಿಯಲ್ ಸೆಕ್ಯೂರಿಟಿ ನೆಟ್ವರ್ಕ್ಗೆ, ಅಂದರೆ ಸಾಮಾಜಿಕ ಸುರಕ್ಷತೆಯ ವ್ಯವಸ್ಥೆ ಒಳಗೆ ತರ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ನಿಜವಾಗ್ಲೂ ಆಗ್ತಾ ಇರ್ತಕ್ಕಂಥದ್ದು ದೇಶದಲ್ಲಿರುವಂತಹ ಸಂಘಟಿತ ಅಸಂಘಟಿತ ವಲಯದ ಕಾರ್ಮಿಕರಲ್ಲಿ ಬಹುಸಂಖ್ಯೆಯ ಜನ, ಮೋರ್ ದನ್ ಏಯ್ಟಿ ಪರ್ಸೆಂಟು ಯಾವುದೇ ಕಾರ್ಮಿಕ ಕಾನೂನುಗಳ ರಕ್ಷಣೆ ಇಲ್ಲದೇ ಆಗುವಂತಹ ಪರಿಸ್ಥಿತಿಯನ್ನು ಈ ಸಂಹಿತೆಗಳು ತರ್ತಾ ಇದೆ. ಕಾರ್ಮಿಕರಿಗೆ ಕಾನೂನು ಸೌಲಭ್ಯ ಇಲ್ಲ ಅನ್ನುವಂತಹ ವ್ಯವಸ್ಥೆಯನ್ನು ಜಾರಿ ಮಾಡುವಂತಹ ಕಾನೂನುಗಳಿಗೆ ಕಾರ್ಮಿಕ ಸಂಖ್ಯೆ ಅಂತೇಳಿ ಹೆಸರಿಡೋದೇನೆ, ಕಾರ್ಮಿಕ ಸಂಹಿತೆಗಳು ಅಂತ ಹೆಸರಿಡೋದೇನೆ ಒಂದು ನಗೆಪಾಟಿನ ವಿಚಾರ ಆಗಿದೆ. ಅದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬಯಸಬೇಕು. ಇದರಲ್ಲಿ ಕಾರ್ಮಿಕರಿಗೆ ಸಂಘಟಿತರಾಗಲಿಕ್ಕೆ ಅವಕಾಶಗಳಿರೋದಿಲ್ಲ. ಸಂಘಟಿತರಾದರೆ ಅನ್ಯಾಯದ ವಿರುದ್ಧ ಮುಷ್ಕರ ಹೂಡಲಿಕ್ಕಿರುವಂತಹ ಮೂಲಭೂತ ಹಕ್ಕಿರೋದಿಲ್ಲ, ಸಾಮೂಹಿಕ ಚೌಕಾಶಿಗೆ ಹಕ್ಕಿರೋದಿಲ್ಲ. ಅದು ಮಾತ್ರ ಅಲ್ಲ, ಸಾಮಾಜಿಕ ಸುರಕ್ಷತಾ ವ್ಯವಸ್ಥೆ ಅನ್ನುವಂಥದ್ದು, ಅವ್ರ ಭವಿಷ್ಯ, ಪಿಂಚಣಿ, ಮತ್ತೊಂದು ಇದು ಯಾವುದಕ್ಕಿರುವಂತಹ ಯಾವುದೇ ಗ್ಯಾರಂಟಿಗಳು ಇಲ್ಲದೆ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಆ ಥರದಲ್ಲಿ ಇದನ್ನು ಜಾರಿಗೆ ತಂದಿದ್ದಾರೆ. ಈ ಕಾನೂನು ಈಗ ಆಲ್ರೆಡಿ ಎಲ್ಲ ಮಿತಿಗಳನ್ನು, ಈ ಕಾನೂನಲ್ಲಿರುವಂತಹ ಮಿತಿಗಳನ್ನು ಸಡಿಲಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಗಳಿಗೆ ಅವಕಾಶನೂ ಕೂಡ ಮಾಡಿಕೊಟ್ಟಿದೆ. ಬಂಡವಾಳದ ಆಕರ್ಷಣೆಯ ನೆಪದಲ್ಲಿ ರಾಜ್ಯ ಸರ್ಕಾರಗಳು ಮತ್ತಷ್ಟು ಇರುವಂಥ ಹಕ್ಕುಗಳನ್ನು ಸಡಿಲಗೊಳಿಸುವಂತಹ ಸಾಧ್ಯತೆಗಳಿಗೆ ಮಣೆ ಹಾಕಿ ಕೊಟ್ಟಿದೆ. ಇದು ಸಂವಿಧಾನ ವಿರೋಧಿಯಾದಂತಹ ಈ ನಾಲ್ಕು ಕಾನೂನುಗಳೇನಿದೆ ಅದನ್ನು ವಾಪಸ್ ಪಡಿಬೇಕು ಅಂತ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ.